ಲೀಡ್ ಬ್ಯಾಂಕ್ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ, ಸವದತ್ತಿ ತಾಲೂಕುಗಳಲ್ಲಿ ಕೋಲ್ಡ್ ಸ್ಟೋರೇಜ್ ನಿರ್ಮಾಣಕ್ಕೆ ಕ್ರಮ ವಹಿಸಿ ಸಂಸದ ಜಗದೀಶ್ ಶೆಟ್ಟರ್. ಬೈಲಹೊಂಗಲ ಮತ್ತು ಸವದತ್ತಿ ತಾಲೂಕುಗಳಲ್ಲಿ ಕೋಲ್ಡ್ ಸ್ಟೋರೇಜ್ ಅಗತ್ಯವಿದ್ದು, ಈ ನಿಟ್ಟಿನಲ್ಲಿ ನಬಾರ್ಡ್ ಅಧಿಕಾರಿಗಳು ಪರಿಶೀಲಿಸಿ ಕ್ರಮ ವಹಿಸಬೇಕು ಎಂದು ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಹೇಳಿದರು. ಇಲ್ಲಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮಂಗಳವಾರ ಏರ್ಪಡಿಸಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೂರನೇ ತ್ರೈಮಾಸಿಕ ಡಿಸಿಸಿ ಡಿಎಲ್ಆರ್ಸಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಬೈಲಹೊಂಗಲ ಮತ್ತು ಸವದತ್ತಿ ತಾಲೂಕುಗಳಲ್ಲಿ ಈ ಬಗ್ಗೆ ರೈತರಿಂದ ಬೇಡಿಕೆ ಇದ್ದು, ಇದರಿಂದ ರೈತರು ಬೆಳೆಯುವ ತರಕಾರಿ, ಹಣ್ಣುಗಳು ಹಾಗೂ ಬೆಳೆಗಳಿಗೆ ಅನುಕೂಲವಾಗಲಿದೆ ಎಂದರು. ಬೆಳಗಾವಿ ನಗರದ ಎಪಿಎಂಸಿ ಆವರಣದಲ್ಲಿ ಇತ್ತೀಚೆಗೆ ಪ್ರಾರಂಭಿಸಲಾಗಿರುವ ಕೋಲ್ಡ್ ಸ್ಟೋರೇಜ್ನಿಂದ ಉಂಟಾಗಿರುವ ಅನುಕೂಲಗಳ ಬಗ್ಗೆ ಮಾಹಿತಿ ಪಡೆದು ಸೂಕ್ತವಾಗಿ ನಿರ್ವಹಿಸುವಂತೆ ಸೂಚಿಸಿದರು. ಬೀದಿ ಬದಿ ವ್ಯಾಪಾರಿಗಳಿಗೆ ನೆರವಾಗಿ ಪಿಎಂ ಸ್ವನಿಧಿ ಯೋಜನೆಯಡಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತಿದ್ದು, ಇದರಿಂದ ಅನೇಕ ವ್ಯಾಪಾರಸ್ಥರು ಪ್ರಯೋಜನ ಪಡೆದಿದ್ದಾರೆ. ಹೀಗಾಗಿ ಅಗತ್ಯವಿರುವ ವ್ಯಾಪಾರಿಗಳಿಗೆ ಈ ಯೋಜನೆಯಡಿ ಸಾಲ ದೊರಕಿಸಿಕೊಡಿ. ಜೊತೆಗೆ P M Vishwakarma, P M E G P, N L M, S H G ಯೋಜನೆಯಡಿ ಕೂಡ ಅರ್ಹರಿಗೆ ಸೌಲಭ್ಯಗಳನ್ನು ಒದಗಿಸಿ ಎಂದು ಸೂಚನೆ ನೀಡಿದರು. ಇತ್ತೀಚೆಗೆ ಎಟಿಎಂ ದರೋಡೆ ಹಾಗೂ ಗ್ರಾಹಕರಿಗೆ ಅಪರಿಚಿತರಿಂದ ತೊಂದರೆಯಾಗುತ್ತಿರುವ ಪ್ರಕರಣಗಳು ಕಂಡುಬರುತ್ತಿರುವುದರಿಂದ ಬ್ಯಾಂಕುಗಳು ಸಂಬಂಧಿಸಿದ ಎಟಿಎಂ ಕೇಂದ್ರಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳನ್ನು ನಿಯೋಜಿಸಬೇಕು, ಗ್ರಾಹಕರಿಗೆ ತೊಂದರೆಯಾಗದಂತೆ ವ್ಯವಸ್ಥೆ ಕಲ್ಪಿಸಬೇಕು ಎಂದು ನಿರ್ದೇಶನ ನೀಡಿದರು. ಈ ಸಂದರ್ಭದಲ್ಲಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಪ್ರಶಾಂತ್ ಗೋಡ್ಕೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ ಪ್ರಭಾಕರನ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶಿಂದೆ, ಕೆನರಾ ಬ್ಯಾಂಕ್ ಪ್ರಾದೇಶಿಕ ವ್ಯವಸ್ಥಾಪಕರಾದ ಶ್ರೀಮತಿ ಶ್ರೀವಿದ್ಯಾ, ನಬಾರ್ಡ್ ಜಿಲ್ಲಾ ಅಭಿವೃದ್ಧಿ ವ್ಯವಸ್ಥಾಪಕರಾದ ಅಭಿನವ್ ಯಾದವ್, ಎಲ್ಲಾ ಬ್ಯಾಂಕುಗಳ ಹಾಗೂ ಅನುಷ್ಠಾನ ಇಲಾಖೆಗಳ ಪ್ರತಿನಿಧಿಗಳು ಹಾಜರಿದ್ದರು.
ಎನ್ಕರೇಜ್ ಮಾಡ್ತಾ ಇದ್ದೀವಿ.
Yes
ಯಾಕಂದ್ರೆ ಆಕ್ಚುಲಿ ಅವರು ಬೀದಿ ಬದಿ ವ್ಯಾಪಾರಸ್ಥರಿಗೆ ಆ, ನೀವು ಇದು ನೆರವು ಕೊಡೋದ್ರಿಂದ ಬಹಳ ಅನುಕೂಲ ಇದೆ.
yes yes
ಅವರು ಎಲ್ಲೇ ಪ್ರೈವೇಟ್ ಪ್ಲೇಯರ್ಸ್ ಕಡೆಯಿಂದ, ಮನಿ ಲೆಂಡರ್ಸ್ ಕಡೆಯಿಂದ ಸಿಕ್ಕಾಪಟ್ಟೆ ಬಡ್ಡಿಯಿಂದ ರೊಕ್ಕ ಕೊಡ್ತಾರೆ. ಬೆಳಿಗ್ಗೆ ರೊಕ್ಕ ಕೊಡ್ತಾರೆ, ಸಾಯಂಕಾಲ ಬಂದು ವಸೂಲು ಮಾಡ್ಕೊಂಡು ಬರ್ತಾರೆ private ಮನಿ ಲೆಂಡರ್ಸ್.
yes
ಈಗ ಇದನ್ನು ಕೊಟ್ಟು ಸ್ವಲ್ಪ ಅವ್ರು ಕೋರ್ಡಿನೇಷನ್ ಮಾಡಿದ್ರೆ definitely successful ಆಗ್ತದೆ.
yes yes
ಆ ಉದ್ದೇಶದಿಂದ ಪಿ ಎಂ ಮಾಡಿದ್ದು.
yes
ಅದಕ್ಕೆ ಈಗ ಸೆಕೆಂಡ್ ಟ್ವೆಂಟಿ ತೌಸಂಡ್ ಕೊಟ್ಟಿದ್ದು ಎಷ್ಟು ಉದಾಹರಣೆ ಇದಾವೆ?
ಸರ್, ಇದೆ ಸರ್. ಇದರಲ್ಲಿ ಈಗ ಆಕ್ಚುಲಿ ಲಾಸ್ಟ್ ಇಯರ್ ನಮ್ಮ Belagavi district ninety eight percent achievement ಆಗಿದೆ ಸರ್. ನಾವು ಸೊ this year ಕೂಡ ನೋಡಿ sir, target total one thousand one eleven thousand two hundred seventy six ಇತ್ತು sir. So new target fifteen thousand six hundred eighty five ಕೊಟ್ಟರು ಸರ್. ಸೊ ಇಲ್ಲಿವರೆಗೆ ಟೋಟಲ್ ಐತಂದ್ರೆ ಎಲಿಜಿಬಲ್ ಅಂದ್ರೆ fourteen thousand nine thirty six eligible ಇದ್ದಾರೆ. So number of applications sanction from bank ಇದೆ ಟ್ವೆಲ್ ತೌಸಂಡ್ ಆಗಿದೆ. Already twelve thousand eight seventy.
Application ಎಷ್ಟು?
ಸ್ಯಾಂಕ್ಷನ್ ಮಾಡಿದ್ದಾರೆ?
Fourteen thousand nine hundred thirty six ಇದೆ ಸರ್. ಅದರಲ್ಲಿ twelve thousand eight seventy six ಆಗಿದೆ.
ಸ್ಯಾಂಕ್ಷನ್ ಆಗಿದೆ.
ಎಸ್, ಪ್ರೋಸೆಸ್ ಆಗ್ತಾ ಇದೆ. ಬಟ್ ಕೆಲವೇ ಕೇಸ್ದಲ್ಲಿ ಅವರು ಸ್ವಲ್ಪ ಮ್, ಅಂದ್ರೆ ಸಿಸ್ಟಮ್ ಅಲ್ಲಿ ಪೋರ್ಟಲ್ ಇಶ್ಯೂ ಆಗ, ಫಸ್ಟ್ ಲೋನ್ ಕ್ಲೋಸ್ ಆಗಲಾಕ ಅಂತ ಕೆಲವೇ ಕೇಸಸ್ ಇದೆ ಸರ್. ಪ್ರೋಸೆಸ್ ಆಗ್ತಾ ಇದೆ ಸರ್.
ಅಲ್ಲ ನೋಡಪ್ಪ, ಈ ಸ್ಕೀಮ್ ನಾ ಬ್ಯಾಂಕರ್ಸ್ ಎಲ್ಲ ಇದ್ರಿ, ಇದಕ್ಕೆ ಎನ್ಕರೇಜ್ ಮಾಡಿ.